ಹಾಯ್ ಗೆಳೆಯರೇ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ತಿಳಿದುಕೋತೀನಿ. ನಾನು ನಿಮ್ಮ karnataka pet world. ಇಂದು ನಾವು ಮೊಲದ ಬಗ್ಗೆ ತಿಳಿದುಕೊಳ್ಳೋಣ. ನಾನು ಹೋದ ವಿಡಿಯೋದಲ್ಲಿ ಕಾಡಿನ ಮೊಲದ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನೋಡಿಲ್ಲ ಅಂದವರು ಹೋಗಿ ಚೆಕ್ಕನ್ನು ಮಾಡಿ ಹಾಗೂ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೇನೆ. ಇಂದು ನಾವು ಹೈಬ್ರಿಡ್ ಮೊಲ ಅಂದರೆ ನೀವು ನೋಡಿರೋ ಹಾಗೆ ಬಿಳಿ ಮೊಲ, ಅಕ್ವೇರಿಯಂ ಶಾಪಲ್ಲಿ ಸಿಗುವಂಥ ಮೊಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವು ಮ್ಯಾಮೋಲಿಯಾ ವರ್ಗದ ಲ್ಯಾಗೋಮಾರ್ಫ ಗಣದ ಲೆಪರ್ಡಿ ಕುಟುಂಬಕ್ಕೆ ಸೇರಿದ ಲಿಪಸ್ ಜಾತಿಯ ಪ್ರಾಣಿ. ಇದನ್ನು ಹೇರ್ ಅಂತ ಕೂಡ ಕರಿತೇವೆ. ಕೂದಲಂದಿಗಳಿಗೆ ಇವು ಹತ್ತಿರ ಸಂಬಂಧಿ. ಆದರೆ ಮೊಲಕ್ಕೂ ಕೂದಲಂದಿಗಳಿಗೂ ದೂರದ ವ್ಯತ್ಯಾಸ ಉಂಟು. ಭಾರತದಲ್ಲಿ ಸಿಗುವ ಮೊಲಕ್ಕೆ ಬ್ಲ್ಯಾಕ್ ಲೆಪರ್ಡ್ ಹೇರ್ ಅಥವಾ ಇಂಡಿಯನ್ ಹೇರ್ ಎಂಬ ಹೆಸರು ಉಂಟು. ಇದರಲ್ಲಿ ಹಲವು ಬಗೆ ಬಗೆ ಇದ್ದು ಕಂದು ಬಣ್ಣ ಮೊಲ ಅತಿ ಹೆಚ್ಚು ಕಂಡುಬರುತ್ತದೆ. ಇವುಗಳ ಸರಾಸರಿ ಉದ್ದ ನಲವತ್ತರಿಂದ ಐವತ್ತು ಸೆಂಟಿಮೀಟರ್, ತೂಕ ಒಂದು ಪಾಯಿಂಟ್ ಎಂಟು ಗ್ರಾಮ್ ಕೆ ಜಿಯಿಂದ three point six K G ತನಕ ಬೆಳೀತದೆ. ಅಂದರೆ ಕತ್ತಿನ ಮೇಲೆ ಕಿವಿ ಭುಜದವರೆಗೂ ಕಗ್ಗಂದು ಇಲ್ಲವೇ ಕಪ್ಪು ಬಣ್ಣದ ಗುರುತು, ಇದು ಇದರ ವಿಶೇಷ. ಇದರ ಮುಂಗಾಲು ಚಿಕ್ಕವು. ಈ ಕಾಲುಗಳಲ್ಲಿ ತಲಾ ಐದು ಬೆರಳುಗಳಿರುತ್ತವೆ. ಹಿಂಗಾಲು ಬಲು ಉದ್ದ. ಇದರಲ್ಲಿ ತಲಾ ನಾಲ್ಕು. ಮೊಲಗಳು ಸಸ್ಯಾಹಾರಿ ಪ್ರಾಣಿಗಳಾಗಿವೆ. ಇವು ಮೈದಾನ ಪ್ರದೇಶದಲ್ಲಿ ಇರಲು ಇಚ್ಛಿಸುತ್ತವೆ. ಮೈದಾನ ಪ್ರದೇಶದಲ್ಲಿ ಸಿಗುವ ಹುಲ್ಲು, ಗರಿಕೆ ಇದರ ನೆಚ್ಚಿನ ಆಹಾರ. ಅದು ಅಲ್ಲದೆ ಇವುಗಳು ಕೆಲವೊಮ್ಮೆ ಕೃಷಿ ಭೂಮಿಗೆ ಲಗ್ಗೆ ಇಟ್ಟು ರೈತರು ಬೆಳೆದಿರ್ತಕ್ಕಂಥ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಹಾಗೂ ಬೀನೀಸ್, ಸೂರ್ಯಕಾಂತಿ ಹಾಗೂ ಇನ್ನಿತರ ಬೀಜಗಳನ್ನು ತಿಂದು ಇವು ಜೀವನವನ್ನು ನಡೆಸುತ್ತವೆ. ಮೊಲವು ವರ್ಷವಿಡೀ ಮರಿ ಹಾಕುತ್ತವೆ. ಒಂದು ಬಾರಿ ಏಳರಿಂದ ಎಂಟು ಮರಿ ಹಾಕುವ ವಿಶೇಷ ಗುಣವನ್ನು ಇದು ಹೊಂದಿದೆ. ಅದಲ್ಲದೆ ಮೊಲದ ಮಾಂಸ ಅತಿ ಹೆಚ್ಚು ರುಚಿಯನ್ನು ಹೊಂದಿ ಹೊಂದಿರುವುದರಿಂದ ಮಾಂಸಕ್ಕಾಗಿ ಹೈಬ್ರಿಡ್ ಮೊಲಗಳನ್ನು ಕೂಡ ಸಾಕುತ್ತಾರೆ. ಆ ಹೈಬ್ರಿಡ್ ಮೊಲಗಳು ಯಾವುದೆಂದರೆ ಬಿಳಿ ವರ್ಣದ ಮೊಲಗಳು, ಕಪ್ಪು ಬಣ್ಣದ ಹಾಗೂ ಕಂದು ವರ್ಣದ ಮೊಲಗಳು ಅತಿ ಹೆಚ್ಚು ಕಂಡುಬರುತ್ತವೆ. ಇವು ವರ್ಣರಂಜಿತ ಅಲ್ಲದೆ ಗಾತ್ರದಲ್ಲಿ ಬಲು ದೊಡ್ಡವಾಗಿರುತ್ತವೆ. ಇವು ಸರಿಸುಮಾರು ಇನ್ನೂರು ಗ್ರಾಮ್ಗಳಿಂದ ಸುಮಾರು ಆರು ಕೆ ಜಿ ತನಕ ಬೆಳೆಯುತ್ತವೆ. ಇವುಗಳು ಅಕ್ವೇರಿಯಂ ಶಾಪ್ಗಳಲ್ಲಿ ಸಿಗುತ್ತವೆ. ಇವು ನೋಡಲು ಬಲು ಸುಂದರವಾಗಿ ಇದ್ದರೂ ಇದನ್ನು ಪಾಪ ಮಾಂಸಕ್ಕಾಗಿ ಬಳಸುತ್ತಾರೆ. ಬಲು ಬೇಸರದ ಸಂಗತಿ ಏನೆಂದರೆ ಇದರ ಚರ್ಮದಿಂದ ಉಣ್ಣೆ ಬಟ್ಟೆ ತಯಾರಿಸುತ್ತಾರೆ. ಅದಲ್ಲದೆ ಈ ಹೈಬ್ರಿಡ್ ಮೊಲಗಳು ಎಂಟರಿಂದ ಹನ್ನೆರಡು ಮರಿಗಳಿಗೆ ಜನ್ಮ ನೀಡುತ್ತವೆ. ಪ್ರತಿ ಮೂರು ತಿಂಗಳಿಗೊಮ್ಮೆ ಅಥವಾ ಎರಡೂವರೆ ತಿಂಗಳಿಗೊಮ್ಮೆ ಇವು ಮರಿಗಳಿಗೆ ಜನ್ಮ ನೀಡುತ್ತವೆ. ನೀವು ಒಂದು ಮೊಲವನ್ನು ಸಾಕಿದರೆ ಇದು ಕೇವಲ ಒಂದು ವರ್ಷದಲ್ಲಿ ಇಪ್ಪತ್ತೈದರಿಂದ ನಲವತ್ತು ಮೊಲಗಳು ಆಗಿ ಕನ್ವರ್ಟ್ ಆಗುತ್ತವೆ. ಅಂದರೆ ಇದರ ಸಂತಾನೋತ್ಪತ್ತಿಯನ್ನು ನೀವೇ ಯೋಚಿಸಿ. ಇದು ಇಲಿಗಳು ಯಾವ ಥರ ಸಂತಾನೋತ್ಪತ್ತಿ ಮಾಡುತ್ತವೆ ಅದೇ ರೀತಿ ಸಂತಾನೋತ್ಪತ್ತಿಯನ್ನು ಇದು ಬೇಗ ಬೇಗ ಮಾಡ್ತವೆ. ಇದರ ಬೆಲೆ ಅಕ್ವೇರಿಯಂ ಶಾಪ್ಗಳಲ್ಲಿ ಇನ್ನೂರು ರೂಪಾಯಿ ತನ್ ಇನ್ನೂರು ರೂಪಾಯಿಯಿಂದ ಮುನ್ನೂರು ರೂಪಾಯಿ ತನಕ ಇರುತ್ತೆ. ನನ್ನ ಬಳಿ ಇಪ್ಪತ್ತರಿಂದ ಮೂವತ್ತು ಮರಿಗಳಿವೆ. ಬೇಕಾದವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕನ್ನು ಮಾಡಿ ಹಾಗೂ ಶೇರನ್ನು ಮಾಡಿ. ಧನ್ಯವಾದ.